ನಮ್ಮ ಕರೆಗೆ ಓಗೊಟ್ಟು ಬಂದಿದ್ದಾರೆ ಎಲ್ಲ ಜನಪ್ರತಿನಿಧಿಗಳು, ನಿವೃತ್ತ ಪೊಲೀಸ್ ಅಧಿಕಾರಿಗಳು, ಪತ್ರಿಕಾ ಪ್ರತಿನಿಧಿಗಳು, ಪ್ರಿಂಟ್ ಅಂಡ್ ಟೆಲಿವಿಷನ್ ಮೀಡಿಯಾ ಹಾಗೂ last but not the least ಎಲ್ಲ ನಮ್ಮ ಅಧಿಕಾರಿ ಸಿಬ್ಬಂದಿಯವರು ಮತ್ತು ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಕ್ರೀಡಾಳುಗಳು, ಆರ್ ಪಿ ಒ ಮತ್ತು ಪಿ ಎಸ್ ಐ ಅವರ ನೇತೃತ್ವದಲ್ಲಿ ಯಾರ್ಯಾರು ಇಲ್ಲಿ ಆಟ ಆಡ್ಲಿಕ್ಕೆ ಬಂದಿದ್ದೀರಾ, ತಮ್ಗೆಲ್ಲರಿಗೂ ಸಹ ಸ್ವಾಗತವನ್ನ ಕೋರ್ತೇನೆ. ಮತ್ತೆ ಕ್ರೀಡೆಯನ್ನ ಕ್ರೀಡಾ ಮನೋಭಾವದಿಂದ ಆಚರಿಸ್ರಿ. ಯಾರೇ ಗೆದ್ರು ಕೆಜಿಎಫ್ ಜಿಲ್ಲಾ ಪೊಲೀಸ್ ಗೆಲ್ಲುತ್ತೆ. ಕೆಜಿಎಫ್ ಜಿಲ್ಲಾ ಪೊಲೀಸಿಂದ ಅಲ್ಲಿ ರಾಜ್ಯ ಮಟ್ಟಕ್ಕೆ ಹೋಗಿ ಆಟ ಆಡಿದ್ರೆ ರಾಜ್ಯ ಪೊಲೀಸ್ ಗೆಲ್ಲುತ್ತೆ. ಎಲ್ಲ ಕಡೆ ಗೆಲ್ಲೋದು ಪೊಲೀಸೇ. ಸೊ ಹಾಗಾಗಿ ಕ್ರೀಡಾ ಮನೋಭಾವದಿಂದ ಎಲ್ಲ ಆಟ ಆಡಿ. ಈ ಈ ಕಾರ್ಯಕ್ರಮದಲ್ಲಿ ಹಾಜರಿರ್ತಕ್ಕಂಥ ಎಲ್ಲ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಯಾರ್ಯಾರು ಸಹಕಾರ ನೀಡಿದರೆ ಎಲ್ಲರಿಗೂ ಸಹಿತ ಸ್ವಾಗತವನ್ನು ಕೋರಿ ನನ್ನ ಸ್ವಾಗತ ಭಾಷಣ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಕೆಲಸನ ಹೊರತುಪಡಿಸಿ ವಾತಾವರಣಕ್ಕೆ ಅಂತೇಳಿ ಅಲ್ಲಿ ನಾನೂರು ಗಿಡನೂ ಸಹಿತ ನಮ್ಗೆ ನಮ್ಮ ಡಿ ಸಿ ಎಫ್ ಏಳ್ಕೊಂಡು ಸಾಹೇಬರು ಕೊಟ್ಟರು. ಅವರು ಒಂದು ಆಲ್ಮೋಸ್ಟ್ ಒಂದು ಹದಿನೈದು ದಿನ ನಾವು ಅವರು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಇಂದ ಬಂದ್ಬಿಟ್ಟು ನಮಗೆ ಪ್ಲಾಂಟೇಶನ್ ಮಾಡ್ಕೊಟ್ಟು ಹೋಗಿದ್ದಾರೆ. ನಾನೂರು ಗಿಡಗಳನ್ನು ನಾವು ಹಾಕಿದೀವಿ. ಎಲ್ಲ ನಮ್ಮ ಪತ್ರಿಕಾ ಮಾಧ್ಯಮದವ್ರು ಯಾವಾಗಾದ್ರೂ ಟೈಮ್ ಇದ್ದಾಗ ಆ ಕಡೆ ಹೋಗ್ಬೋದು. ನಮ್ಮ ದೊಡ್ಡ ಮಾದಿ ರಸ್ತೆಯಲ್ಲಿದೆ ಎಲ್ಲ ನಾವು ಬಾರ್ಡರ್ ಹಾಕಿದ್ವಿ, ಪೆರಿಫೆರಿಯಲ್ಲಿ ನಾನೂರು ಗಿಡ ಹಾಕಿದೀವಿ ಅಲ್ಲಿ. ಅದು ಇನ್ನೊಂದು ಎರಡು ವರ್ಷಕ್ಕೆ ಈಗಂತೂ ಎಲ್ಲ ಚೆನ್ನಾಗಿ ಚಿಗುರು ಬಂದಿದೆ. ಅದೇ ತರ ನಮ್ಮ ಇದರಲ್ಲೂ ಸಹಿತ ನಮ್ಮ ಡಿ ಆರ್ ನಲ್ಲಿ, ಡಿ ಪಿ ದಲ್ಲಿ ಅಥವಾ ಎಸ್ ಪಿ ರೆಸಿಡೆನ್ಸ್ ಅಲ್ಲೂ ಸಹಿತ ಎಲ್ಲ ಸೇರಿ ಟೋಟಲ್ ಎಂಟುನೂರು ಗಿಡ ತನಕ ನಾವು ಹಾಕಿದೀವಿ. ನಾವು ಮೊನ್ನೆ ನಮ್ಮ ಅಧಿಕಾರಿಗಳ ಜೊತೆ ಮಾತಾಡ್ತಿದ್ವಿ. ಅದನ್ನ ಈಗ ಈ ವರ್ಷ ಮುಗಿಯೋದ್ರೊಳಗೆ ಅಥವಾ ಜನವರಿ ಒಳಗೆ ನಾವು ತೌಸಂಡ್ ಮಾಡಬೇಕು ಅಂತ. ಸೊ ಹಾಗಾಗಿ ಎಲ್ಲೆಲ್ಲಿ ಹಸಿರು, ಎಲ್ಲೆಲ್ಲಿ ಖಾಲಿ ಜಾಗ ಇದೆ ಅಲ್ಲಿ ನಾವು ಗಿಡಗಳನ್ನು ನೆಟ್ಟರೆ ಪ್ರಕೃತಿಗೆ ನಾವು ನಮ್ಮದೇ ಆದಂತ ಸಣ್ಣ ಕೊಡುಗೆ ಕೊಡ್ಬೋದು. ಈ ಇದಕ್ಕೂ ಸಹಿತ ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತೆ ಮಾನ್ಯ ಡಿ ಸಿ ಎಫ್ ಅವರು ನಮ್ಗೆ ಬಹಳ ಸಹಕಾರ ಕೊಟ್ಟಿದ್ದಾರೆ. ಆ ಒಂದು ಸಂದರ್ಭದಲ್ಲಿ ಅದು ನನಗೆ ಈಗ ಈ ಸಂದರ್ಭದಲ್ಲಿ ಅದನ್ನ ಈಗ ಪ್ರಸ್ತುತವಾಗಿ ಹೇಳ್ಬೇಕು ಅಂತ ಅನ್ಸುತ್ತೆ ಸರ್. ಎನಿವೆ ತಮ್ಮ ಒಂದು ಮಾರ್ಗದರ್ಶನ ಮತ್ತೆ ನಮ್ಮ ಡಿ ಸಿ ಎಫ್ ಅವರ ಒಂದು ಕೊಡುಗೆ ಸಹಿತ ಈ ಸಂದರ್ಭದಲ್ಲಿ ನಾನು ಕೃತಜ್ಞತಾ ಪೂರ್ವ ಕೃತಜ್ಞತಾ ಪೂರ್ವಕವಾಗಿ ಸ್ಮರಿಸುತ್ತೇನೆ sir. Thank you sir. ನಾನು ಕೆಜಿಎಫ್ ಜಿಲ್ಲಾ ಪೊಲೀಸ್ ವಾರ್ಷಿಕ ಕ್ರೀಡಾಕೂಟ ಎರಡ್ ಸಾವಿರದ ಇಪ್ಪತ್ನಾಲ್ಕನ್ನು ಪ್ರಾರಂಭಗೊಳಿಸಲು ಮುಖ್ಯ ಅತಿಥಿಗಳಲ್ಲಿ ಗೌರವಪೂರ್ವಕವಾಗಿ ವಿನಂತಿಸಿಕೊಳ್ಳುತ್ತೇನೆ.
ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಕೆಜಿಎಫ್ ಜಿಲ್ಲಾ ಪೊಲೀಸ್ ವಾರ್ಷಿಕ ಕ್ರೀಡಾಕೂಟವನ್ನು ಉದ್ಘಾಟಿಸುತ್ತಿದ್ದೇನೆ. ಕೆಜಿಎಫ್ ಜಿಲ್ಲಾ ಪೊಲೀಸ್ ವತಿಯಿಂದ ವಾರ್ಷಿಕ ಕ್ರೀಡಾಕೂಟ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇದನ್ನ ದಿನಾಂಕ ಇಪ್ಪತ್ತೆಂಟರಿಂದ ಮೂವತ್ತನೇ ತಾರೀಕಿನವರೆಗೂ ಆಯೋಜಿಸಲಾಗಿದೆ. ಈ ಸಂದರ್ಭದಲ್ಲಿ ಈ ಸುಂದರವಾದಂತಹ ಒಂದು ಕ್ರೀಡಾಕೂಟವನ್ನ ಆಯೋಜಿಸಿ ಈ ಸಮಾರಂಭದಲ್ಲಿ ಹಾಜರಿರುವಂತಹ ನನ್ನ ನೆಚ್ಚಿನ ಸ್ನೇಹಿತರಾದಂತಹ ಕೆ ಎಂ ಶಾಂತರಾಜು ಅವರೇ ಹಾಗೂ ಇಲ್ಲಿ ನೆರೆದಿರುವಂತಹ ಎಲ್ಲ ಹಿರಿಯ ಅಧಿಕಾರಿಗಳೇ, ಕ್ರೀಡಾಪಟುಗಳೇ, ಸಾರ್ವಜನಿಕರೇ, ಪತ್ರಿಕಾ ಮಾಧ್ಯಮದವರೇ, ನಾನು ಹಿಂದಿನ ವರ್ಷ ಸಹ ಈ ಒಂದು ಕ್ರೀಡಾಕೂಟದಲ್ಲಿ ಭಾಗವಹಿಸಿದ್ದೆ. ನನಗೆ ತುಂಬಾ ಸಂತೋಷ ಆಗ್ತಾ ಇದೆ. ಈ ಬಾರಿ ಸಹ ನಿಮ್ಮ ಜೊತೆ ಈ ಕ್ಷಣಗಳನ್ನ ಕಳೆಯುವಂತ ಒಂದು ಅವಕಾಶವನ್ನ ಕೊಟ್ಟಿದ್ದೀರಾ. ಸೊ ಈ ಒಂದು ಪೊಲೀಸ್ ಜಿಲ್ಲೆ ಆಗಿದ್ದಂತ ಕೆ ಜಿ ಎಫ್ ನಲ್ಲಿ ಇಂಥ ಒಂದು ಉತ್ತಮವಾದಂತ ವಾತಾವರಣ, ನಾನು ಶಾಂತರಾಜ್ ಅವ್ರಿಗೆ ಹೇಳ್ತಾ ಇದ್ದೆ, ನಾನು ಇಲ್ಲಿ ನೋಡ್ತಾ ಇದ್ರೆ ಅಲ್ಲಿ ಮಡಿಕೇರಿನಲ್ಲೋ ಅಥವಾ ಒಂದು ಜಮ್ಮು ಕಾಶ್ಮೀರದಲ್ಲೋ ಇದ್ದ ಹಾಗೆ ಕಾಣ್ತಾ ಇದೆ. ಅಷ್ಟು ಸುಂದರವಾದಂತ ಒಂದು ವಾತಾವರಣ, ಈ ಗ್ರೀನರಿ ಮತ್ತು ಇಂಥ ಒಂದು ವ್ಯವಸ್ಥೆಯಲ್ಲಿ ನೀವೆಲ್ಲ ಈ ಕ್ರೀಡಾಕೂಟವನ್ನ ಆಯೋಜಿಸಿದ್ದೀರಾ. ತುಂಬಾ ಸಂತೋಷ ಆಗ್ತಾ ಇದೆ. ಮತ್ತೆ ಲಾಸ್ಟ್ ಟೈಮು ನಾನು ಹೇಳ್ತಾ ಇದ್ದೆ, ಪೊಲೀಸ್ ಇಲಾಖೆಯ ಜೊತೆ ನಾನು ತುಂಬಾ ಒಡನಾಟ ಹೆಚ್ಚು ಇಟ್ಕೊಂಡಿದ್ದೇನೆ. ನನ್ನ ಇಬ್ಬರು ಆತ್ಮೀಯ ಸ್ನೇಹಿತರು ಮೊದಲು ಶಾಂತರಾಜ್ ಮತ್ತೆ ನಾರಾಯಣ್ ಇದ್ರು, ಈಗ ನಿಖಿಲ್ ಅವರು ಬಂದಿದ್ದಾರೆ. ಸೊ ಜಿಲ್ಲಾಡಳಿತ ವತಿಯಿಂದ ಸಾಮಾನ್ಯವಾಗಿ ಯಾವುದೇ ಒಂದು ಉತ್ತಮವಾದಂತ ಸೌಲಭ್ಯವನ್ನ ಕಲ್ಪಿಸ್ಬೇಕಾದ್ರೆ ನಾವು ಸಹ ಅದರಲ್ಲಿ ಆಸಕ್ತಿಯನ್ನ ತೋರಿದಾಗ ಮಾತ್ರ ಆಗುತ್ತೆ. ಇಂಥ ಸಂದರ್ಭದಲ್ಲಿ ನಾನು ಇಲ್ಲಿ ಕೋಲಾರ ಜಿಲ್ಲೆಗೆ ಬಂದ ನಂತರ ತುಂಬಾ ಒತ್ತನ್ನ ಈ ಒಂದು ಪೊಲೀಸ್ ಇಲಾಖೆಗೆ ಮೊದಲು ಅದರ ಮೂಲಭೂತ ಸೌಕರ್ಯಗಳಿಗೆ ಕೊಡ್ತಾ ಇದ್ದೇನೆ. ಅದರಲ್ಲಿ ಪ್ರಮುಖವಾಗಿ ಕೋಲಾರ ಮತ್ತು ಇಡೀ ಜಿಲ್ಲೆಯಲ್ಲಿ ಟ್ರಾಫಿಕ್ ಸಿಗ್ನಲ್ಸ್ಗೆ, ಅಂದ್ರೆ ನಮ್ಮ ಒಂದು ಟ್ರಾಫಿಕ್ ಅನ್ನ ಕಂಟ್ರೋಲ್ ಮಾಡೋದ್ರಲ್ಲಿ, ಪ್ರಾಣವನ್ನ ಉಳಿಸೋದ್ರಲ್ಲಿ ಟ್ರಾಫಿಕ್ ಏಡ್ಸ್ ಇರ್ಬೋದು ಅಥವಾ ಟ್ರಾಫಿಕ್ ಸೌಲಭ್ಯಗಳಿರ್ಬೋದು, ಅದನ್ನ ಕೊಡ್ಬೇಕಾಗುತ್ತೆ. ನಾನು ಇಡೀ ಜಿಲ್ಲೆಯಾದ್ಯಂತ ಪ್ರತಿ ತಾಲೂಕಿಗೂ ಸಹ ಅನುದಾನವನ್ನು ಕೊಟ್ಟು ಟ್ರಾಫಿಕ್ ಇಂಪ್ರೂವ್ಮೆಂಟ್ ಮಾಡೋದಕ್ಕೆ ಮತ್ತೆ ರೋಡ್ ಸೇಫ್ಟಿ ಬಗ್ಗೆ ಹಲವಾರು ಸಭೆಗಳನ್ನ ನಡೆಸಿ ಅದಕ್ಕೂ ಸಹ ಅನುದಾನವನ್ನು ಕೊಡುವುದರ ಬಗ್ಗೆ ಹೆಚ್ಚು ಒತ್ತನ್ನ ಕೊಟ್ಟಿದ್ದೇನೆ. ಎರಡನೇದಾಗಿ, ನಮ್ಮ ಏನ್ ಪೊಲೀಸ್ ಇಲಾಖೆಯಲ್ಲಿ ಇರುವಂತಹ ಸಿಬ್ಬಂದಿಯವರು ಇಪ್ಪತ್ನಾಲ್ಕು ಗಂಟೆ ಕೆಲಸವನ್ನ ಮಾಡ್ತಾ ಇರ್ತಾರೆ. ಅವರಿಗೆ ಬೇಕಾದಂತ ಮೂಲಭೂತ ಸೌಕರ್ಯಗಳು, ಎಸ್ಪೆಷಲಿ ನಮ್ಮ ಡಿ ಆರ್ ಕ್ವಾರ್ಟರ್ಸ್ ಗಳೇನಿದಾವೆ ಅಲ್ಲಿ ಮೂಲಭೂತ ಸೌಲಭ್ಯ ಸೌಲಭ್ಯಗಳ ಕೊರತೆ ಇತ್ತು. ಕೋಲಾರ ಒಂದು ಹೆಡ್ ಕ್ವಾರ್ಟರ್ ಅಲ್ಲಿ ಅವ್ರಿಗೆ ಬೇಕಾದಂತ ಎಲ್ಲಾ ರೀತಿಯ ರೋಡ್ಸ್ ಇರ್ಬೋದು, ಅಲ್ಲಿ ಕುಡಿಯೋ ನೀರಿನ ಸಮಸ್ಯೆ ಇತ್ತು. ಯರಗೋಳಿಂದ ಬಂದಂತ ನೀರನ್ನ ಅವ್ರಿಗೆ ಇವತ್ತು ಸಪ್ಲೈ ಮಾಡ್ತಾ ಇದ್ವಿ. ಅದೇ ರೀತಿ ಸೋಲಾರ್ ಹೀಟರ್ಸ್ ಅನ್ನ ಹಾಕೊಟ್ಟಿದ್ದೀವಿ. ಸೊ ಬಿಸಿ ನೀರಿನ ಒಂದು ವ್ಯವಸ್ಥೆಯನ್ನ ಮಾಡಿದ್ವಿ. ಜೊತೆಗೆ ಗ್ರೌಂಡ್ ಅನ್ನ ಡೆವಲಪ್ ಮಾಡುವಂತದ್ದು, ಶೌಚಾಲಯಗಳನ್ನ ಕಟ್ಟಿಕೊಡುವಂತದ್ದು, ಸೊ ಹೀಗೆ ಎಲ್ಲವನ್ನ ನಾವು ಆದ್ಯತೆ ಮೇಲೆ ಮಾಡಿದ್ವಿ. ಅದೇ ರೀತಿ ಕೆಜಿಎಫ್ ಅಲ್ಲೂ ಸಹ ನಾವು ಆದ್ಯತೆ ಮೇಲೆ ಏನೇನೋ ಬೇಡಿಕೆಗಳು ಇಟ್ಟಿದ್ದಾರೆ ಅದನ್ನ ಎಲ್ಲವನ್ನು ನಾವು ಮಾಡ್ಕೊಡ್ತೀವಿ. ಯಾವುದೇ ರೀತಿಯಾದಂತಹ ಹಿಂಜರಿಯುವಂತ ಕೆಲಸ ಇಲ್ಲ. ಅದರಲ್ಲೂ ದಾಖಲೆಗಳು ನಾವು ಸುಮಾರು ವರ್ಷಗಳಿಂದ ನಾವು ದಾಖಲೆಗಳನ್ನ ಅಪ್ಡೇಟ್ ಮಾಡಿರ್ಲಿಲ್ಲ, ನಿಮ್ಗೆ ಗೊತ್ತಿದೆ. ನಾನು ಜಿಲ್ಲೆಗೆ ಬಂದ ನಂತರ ಎಸ್ಪೆಷಲಿ ಎಜುಕೇಶನ್ ಫೀಲ್ಡ್ ಅಲ್ಲಿ ನಮ್ಮಲ್ಲಿ ಸಾವಿರದ ಒಂಬೈನೂರ ಐವತ್ತು ಶಾಲೆಗಳಿದ್ದಾವೆ. ಆ ಶಾಲೆಗಳಿಗೆ ಒಂದು ದಾಖಲೆ ಇರ್ತಾ ಇರ್ಲಿಲ್ಲ. ನೂರ್ ನೂರು ವರ್ಷಗಳ ಶಾಲೆಗಳಿದ್ರು ಸಹ ಅವ್ರ ಹತ್ರ ದಾಖಲೆಗಳಿರ್ಲಿಲ್ಲ. ಸಾವಿರದ ಒಂಬೈನೂರ ಐವತ್ತು ಶಾಲೆಗಳಲ್ಲಿ ಇವತ್ತು ಸಾವಿರದ ಏಳ್ನೂರ ಶಾಲೆಗಳಿಗೆ ದಾಖಲೆಗಳನ್ನ ಮಾಡ್ಕೊಟ್ಟಿದ್ದೇನೆ. ಆರ್ ಟಿ ಸಿ ಇರ್ಬೋದು, ಈ ಸ್ವತ್ತು ಇರ್ಬೋದು, ಅದೇ ರೀತಿ ಈ ಆಸ್ತಿ ಇರ್ಬೋದು. ಹಾಗೆ ಅಂಗನವಾಡಿ ಕೇಂದ್ರಗಳು ಸುಮಾರು ಎರಡು ಸಾವಿರದ ನೂರು ಅಂಗನವಾಡಿ ಕೇಂದ್ರಗಳಿದ್ದಾವೆ, ಅವುಗಳಿಗೂ ಮಾಡಿಕೊಟ್ಟಿದ್ದೇವೆ. ಸೊ ಹೀಗೆ ಆದ್ಯತೆ ಮೇಲೆ ನಮ್ಮ ಪೊಲೀಸ್ ಇಲಾಖೆಯಲ್ಲಿ ಕೋಲಾರ ಮತ್ತು ಕೆಜಿಎಫ್ ಅಲ್ಲಿ ಇರುವಂತ ಎಲ್ಲಾ ಸ್ಟೇಷನ್ಗಳಿರ್ಬೋದು ಅಥವಾ ಅವರ ಒಂದು ಆಸ್ತಿಗಳಿರ್ಬೋದು, ಅವುಗಳಿಗೆ ಬೇಕಾದಂತ ಒಂದು ಈ ಸ್ವತ್ತು ಈ ಆಸ್ತಿಗಳನ್ನ ಮಾಡಿಕೊಡುವಂತ ಕೆಲಸಕ್ಕೆ ಕೈಯನ್ನು ಹಾಕಿದ್ದೇವೆ, ಅದರಲ್ಲಿ ಮಾಡ್ಕೊಡ್ತಾ ಇದೀವಿ. ಜೊತೆಗೆ ನಮ್ಮ ಗೃಹ ಮಂತ್ರಿಗಳು ಇಲ್ಲಿ ಬಂದಾಗ ಒಂದು ವಿಷಯವನ್ನ ನಮ್ಮ ಆ ಶಾಸಕರು, ಇಲ್ಲಿನ ಸ್ಥಳೀಯ ಶಾಸಕರು ಪ್ರಸ್ತಾಪ ಮಾಡಿದ್ರು, ನಮ್ಗೆ ಇಲ್ಲಿ ಒಂದು ರಿಸರ್ವ್ ಪೊಲೀಸ್ಗೆ ಅವಕಾಶ ಮಾಡಿಕೊಡಿ ಅಂತ. ಅವರು ಕೇಳಿದ್ದು ಒಂದೇ, ಜಾಗ ಕೊಡಿ ಕೊಡ್ತೀವಿ ಅಂತ ಹೇಳಿದ್ರು. ಸೊ ಹೇಳಿದ ತಕ್ಷಣ ಶಾಂತರಾಜ್ ಅವರು, ನಾವು ಮಾತ್ರೆ ತೆಗೆದುಕೊಳ್ತೀವಲ್ಲ ಬೆಳಿಗ್ಗೆ ಮಧ್ಯಾಹ್ನ ರಾತ್ರಿ, ಆ ರೀತಿ ಫಾಲೋ ಅಪ್ ಮಾಡಿದ್ರು. ಸರ್ ನಮ್ಮ ಜಾಗ ಏನಾಯ್ತು, ನೂರ್ ಎಕರೆ ಜಾಗ ಬೇಕು. ಸೊ ಹೀಗೆ ಫಾಲೋ ಅಪ್ ಯಾವ ರೀತಿ ಮಾಡಿದ್ರು ಅಂದ್ರೆ ಅಷ್ಟು ಆ, ನೀಟಾಗಿ ಫಾಲೋ ಮಾಡಿದ ನಂತರ ನೂರು ಎಕರೆಯನ್ನ ವಿತ್ ಇನ್ ಟ್ವೆಂಟಿ ಡೇಸ್ ನಾವು ಸರ್ಕಾರಕ್ಕೆ ಕಳಿಸಿ ಸರ್ಕಾರದ ಅಪ್ರೂವಲ್ ಅನ್ನ ತೆಗೆದುಕೊಂಡು ಅವರಿಗೆ ನೂರು ಎಕರೆ ಜಾಗವನ್ನ ಕೊಟ್ಟಿದ್ದೀವಿ. ಇದನ್ನ ನಮ್ಮ ಗೃಹ ಮಂತ್ರಿಗಳು ಮತ್ತೆ ಡಿ ಜಿ ಅವರು ಅವರ ಒಂದು ಸಮ್ಮೇಳನದಲ್ಲಿ ಶಾಂತರಾಜ್ ಅವರಿಗೆ ತುಂಬಾ ಅಪ್ರಿಶಿಯೇಟ್ ಮಾಡಿದ್ದಾರೆ. ಯಾಕಂದ್ರೆ ಅವರ ಫಾಲೋಅಪ್ ಇಂದ ಈ ಕೆಲಸ ಆಯ್ತು ಅಂತ. ಸೊ ಮುಂದಿನ ದಿನಗಳಲ್ಲಿ ಈ I R B ಬಂದ್ರೆ ಇಲ್ಲಿನ ಒಂದು ವ್ಯವಸ್ಥೆ, ಇಲ್ಲಿನ ಒಂದು ಮೂಲಭೂತ ಸೌಕರ್ಯಗಳು ಇನ್ನೂ ಹೆಚ್ಚಾಗ್ತದೆ ಮತ್ತೆ ಕೆಜಿಎಫ್ ಗೆ ಅದು ಒಂದು ಹೆಮ್ಮೆ ಅಂತ ಹೇಳ್ಬೋದು. ಯಾಕಂದ್ರೆ ಈ ರೀಜನ್ ನಲ್ಲಿ I R B ಎಲ್ಲೂ ನಾವು ಕಾಣೋದಕ್ಕೆ ಸಾಧ್ಯ ಇಲ್ಲ. ಇಲ್ಲಿ ಬಂದಾಗ ಇಲ್ಲಿ ಶಾಂತಿ ಸುವ್ಯವಸ್ಥೆ ಕಾಪಾಡೋದ್ರಲ್ಲಿ ಪ್ರಮುಖ ಪಾತ್ರ ವಹಿಸುತ್ತೆ. ಸೊ ಹೀಗೆ ಓವರ್ ಆಲ್ ನಾವಿವತ್ತು ಈ ಒಂದು ಪೊಲೀಸ್ ಇಲಾಖೆ ಜೊತೆ ಜಿಲ್ಲಾಡಳಿತ ಒಡನಾಟವನ್ನು ಇಟ್ಕೊಂಡು ನಾವು ಮ್ಯೂಚುವಲ್ ಆಗಿ ಎಲ್ಲಾ ಕೆಲಸಗಳನ್ನ ಸುಸೂತ್ರವಾಗಿ ಮಾಡ್ತಾ ಇದ್ದೇವೆ. ಶಾಂತಿ ವ್ಯವಸ್ಥೆಯನ್ನ ಕಾಪಾಡುವುದರಲ್ಲಿ ನಮ್ಮ ಉತ್ತಮವಾದಂತಹ ಒಂದು ಕಮ್ಯುನಿಕೇಶನ್, ಹೆಚ್ಚಾಗಿ ನಮ್ಮ ರ್ಯಾಪೋ ಒಂದು ಆತ್ಮೀಯತೆ ಇರ್ಬೋದು, ಒಂದು ಫ್ರೆಂಡ್ಶಿಪ್ ಇರ್ಬೋದು. ಯಾಕಂದ್ರೆ after all he is my batchmate. So ನಾವೆಲ್ಲ ಈ ಒಂದು ಕೆಲಸಗಳನ್ನ ಸುಸೂತ್ರವಾಗಿ ಮಾಡ್ತಾ ಇದ್ದೀವಿ. ಸೊ ಇದರಲ್ಲಿ ನಿಮ್ಮ ಪಾತ್ರ ಹೆಚ್ಚಾಗಿದೆ. ಹಗಲು ರಾತ್ರಿ ದುಡಿತಾ ಇರ್ತೀರಾ, ಸ್ಟ್ರೆಸ್ ಅಲ್ಲಿ ಕೆಲಸವನ್ನ ಮಾಡ್ತೀರಾ. ನೀವು ನೋಡಿರ್ಬೋದು, ನಾನು ಸಹ ನಮ್ಮ ರೆವೆನ್ಯೂ ಇಲಾಖೆಯನ್ನ ಪೊಲೀಸ್ ಇಲಾಖೆ ಯಾವ ರೀತಿ ಇಪ್ಪತ್ನಾಲ್ಕು ಗಂಟೆ ಟ್ರ್ಯಾಕ್ ಮಾಡಿ ಕೆಲಸವನ್ನ ಮಾಡಿಸ್ತಾ ಇದ್ದಾರೆ. ಇವತ್ತು ನಮ್ಮ ರೆವೆನ್ಯೂ ಇಲಾಖೆ ಸಹ ಅದೇ ರೀತಿ ಕೆಲಸವನ್ನ ಮಾಡ್ತಾ ಇದೆ. ನಾನು ಬಂದ ನಂತರ ಇಡೀ ರಾಜ್ಯದಲ್ಲಿ ಫ್ರೂಟ್ಸ್ ಅನ್ನ ಅಪ್ಡೇಟ್ ಮಾಡುವಂತ ಫ್ರೂಟ್ಸ್ ಐಡಿ ಅಂತ ಹೇಳ್ತೀವಿ. ಸೊ ಜನರಿಗೆ ಪರಿಹಾರವನ್ನ ಕೊಡೋದಕ್ಕೋಸ್ಕರ ಮಾಡುವಂತ ಕೆಲಸ ಅದು. ಆಧಾರ್ ಸೀಡಿಂಗ್ ಇರ್ಬೋದು, ಅಥವಾ ನಮ್ಮ ಪಿ ಎಂ ಕಿಸಾನ್ ಆ ಆಧಾರ್ ಲಿಂಕ್ ಮಾಡುವಂತದ್ದು ಇರ್ಬೋದು, ಲ್ಯಾಂಡ್ ಸರ್ಕಾರಿ ಆಸ್ತಿಗಳನ್ನ ರಕ್ಷಣೆ ಮಾಡುವಂತದ್ದು ಇರ್ಬೋದು, ಕೋರ್ಟ್ ಕೇಸ್ಗಳನ್ನ ಡಿಸ್ಪೋಸ್ ಮಾಡುವಂತದ್ದು ಇರ್ಬೋದು. ಸೊ ಹೀಗೆ ಹಲವಾರು ರೀತಿಯಲ್ಲಿ ನಮ್ಮ ವಿಲೇಜ್ ಅಕೌಂಟೆಂಟ್, ರೆವೆನ್ಯೂ ಇನ್ಸ್ಪೆಕ್ಟರ್ ಮೇಲೆ ಒತ್ತಡವನ್ನ ಹೇರಿ ನಾವು ಈ ಒಂದು ಕೆಲಸವನ್ನ ಯಶಸ್ವಿಯಾಗಿ ಮಾಡಿ ಇಡೀ ರಾಜ್ಯದಲ್ಲಿ ಐದು ಪ್ಯಾರಾಮೀಟರ್ಸ್ ಅಲ್ಲಿ ಎ ಜೆ ಎಸ್ ಕೆ ಇರ್ಬೋದು, ನಾಡ ಕಚೇರಿಗಳಲ್ಲಿ ಇರ್ಬೋದು, ಸಕಾಲದಲ್ಲಿ ಇರ್ಬೋದು, ನಮ್ಮ ಕೋಲಾರ ಜಿಲ್ಲೆ ಇಪ್ಪತ್ತೊಂಬತ್ತು ಮೂವತ್ತನೇ ಸ್ಥಾನದಲ್ಲಿತ್ತು, ಇವತ್ತು ಒಂದನೇ ಸ್ಥಾನದಲ್ಲಿ ಇರುವುದನ್ನ ನಾವು ಕಾಣ್ಬೋದು. ಸೊ ಹಾಗೆ ಪೊಲೀಸ್ ಇಲಾಖೆ, ರೆವೆನ್ಯೂ ಇಲಾಖೆ ಮತ್ತೆ ನಮ್ಮ ಎಲ್ಲಾ ಅರ್ಬನ್ ಡೆವಲಪ್ಮೆಂಟ್ ಇರ್ಬೋದು, ಎಲ್ಲಾ ಇಲಾಖೆಗಳು ಇವತ್ತು ಉತ್ತಮವಾದಂತ ಸೇವೆಯನ್ನ ಸಾರ್ವಜನಿಕರಿಗೆ ನೀಡ್ತಾ ಇದ್ದಾರೆ. ಸೊ ಅದರಲ್ಲಿ ಎಸ್ಪೆಷಲಿ ಪೊಲೀಸ್ ಇಲಾಖೆ ಇಪ್ಪತ್ತು ನಾಲ್ಕು ಗಂಟೆ ಅಂದ್ರೆ ನಾವು ಬೆಳಿಗ್ಗೆ ಎದ್ದ ತಕ್ಷಣ ನಮ್ಮನ್ನ ರಕ್ಷಣೆ ಮಾಡುವಂತ ಕೆಲಸವನ್ನ ಮಾಡ್ತೀರಾ, ಅದೇ ರೀತಿ ನಾವು ಮಲಗಿದ ಮೇಲೂ ನಮ್ಮ ರಕ್ಷಣೆಯನ್ನ ನೀವು ನೋಡ್ಕೊಳ್ತಾ ಇರ್ತೀರಾ. ಸೊ ಶಾಂತಿ ಸುವ್ಯವಸ್ಥೆಯನ್ನ ಕಾಪಾಡ್ತಾ ಇದ್ದೀರಾ, ಅಹಿತಕರ ಘಟನೆಗಳು ನಡೆದಂತೆ ನೋಡ್ಕೊಳ್ತಾ ಇದ್ದೀರಾ. ಇನ್ಸಿಡೆಂಟ್ ಫ್ರೀ ಅಂತಾರೆ ಪೊಲೀಸ್ ಭಾಷೆಯಲ್ಲಿ. ಸೊ ಯಾವುದೇ ಒಂದು ಇನ್ಸಿಡೆಂಟ್ ನಡೆದಾಗೆ ನೀವು ಈ ಒಂದು ರಾಜ್ಯ ಜಿಲ್ಲೆಯಲ್ಲಿ ಉತ್ತಮವಾದಂತ ಕೆಲಸವನ್ನ ನಿರ್ವಹಿಸ್ತಾ ಇದ್ದೀರಾ. ಸೊ ಇದರ ಹೊರತಾಗಿ ನಾವು ವರ್ಷಕ್ಕೆ ಒಮ್ಮೆ ನಿಮಗೆ ನಿಮ್ಮ ಒಂದು ಕ್ರೀಡಾ ಒಂದು ಪ್ರೋತ್ಸಾಹಕ್ಕೆ ಈ ಒಂದು ಆ, ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡ್ತೀವಿ. ನಿಮ್ಮಲ್ಲಿರುವಂತಹ ಪ್ರತಿಭೆ ನಾವು ಕೇವಲ ನಾ ಇಲ್ಲಿ ನೀವು ಈ ಒಂದು ಆಯೋಜನೆಯಲ್ಲಿ ಸುಮಾರು ಕ್ರೀಡಾಪಟುಗಳಿದ್ದೀರಾ, ನಿಮ್ಮ ಪ್ರತಿಭೆಗಳನ್ನ ಹೊರಹೊಮ್ಮಿ ಬರುತ್ತೆ, ಅದನ್ನ ಪ್ರೋತ್ಸಾಹಿಸಕ್ಕೆ ಈ ಒಂದು ಕ್ರೀಡಾಕೂಟವನ್ನು ಆಯೋಜಿಸಲಾಗಿದೆ. ಸೊ ಇದರ ಜೊತೆಗೆ ನೀವು ಇಲ್ಲಿ ಕೇವಲ ನಿಮ್ಮ ಸ್ಪೋರ್ಟ್ಸ್ ಮ್ಯಾನ್ ಸ್ಪಿರಿಟ್ ಅನ್ನ ತೋರಿಸ್ಬೇಕು, ಕ್ರೀಡಾ ಮನೋಭಾವವನ್ನ ತೋರಿಸ್ಬೇಕು. ಆಗ್ಲೇ ಎಸ್ ಪಿ ಅವರು ಹೇಳಿದ್ರು, ಯಾರೇ ಗೆದ್ರು ಕೆ ಜಿ ಎಫ್ ನವರೇ ಗೆಲ್ತೀರಾ. ಸೊ ಆದ್ರಿಂದ ಇವತ್ತು ಆ ಕ್ರೀಡಾ ಮನೋಭಾವದಿಂದ ಕೆಲವು ಒಂದು ಕ್ರೀಡೆಯನ್ನ ಆಡಿ ನಂತರ ರಾಜ್ಯ ಮಟ್ಟದಲ್ಲಿ ನೀವು ಪ್ರತಿನಿಧಿಸ್ಬೇಕು, ರಾಷ್ಟ್ರ ಮಟ್ಟದಲ್ಲಿ ಪ್ರತಿನಿಧಿಸ್ಬೇಕು. ನಿಮ್ಗೆ ಏನ್ ಎನ್ಕರೇಜ್ಮೆಂಟ್ ಬೇಕು ಹೇಳಿ, ರಾಜ್ಯ ಮತ್ತು ರಾಷ್ಟ್ರ ಮಟ್ಟಕ್ಕೆ ಹೋಗೋದಕ್ಕೆ ನಾವು ನಾವು ಮತ್ತೆ ನಮ್ಮ ಎಸ್ ಪಿ ಅವರಿದ್ದೀವಿ, ನಿಮ್ಗೆ ಪ್ರೋತ್ಸಾಹ ನೀಡ್ತೀವಿ. ಸೊ ಮುಂದಿನ ದಿನಗಳಲ್ಲಿ ಯಶಸ್ವಿಯಾಗಿ ಈ ಕ್ರೀಡಾಕೂಟವನ್ನ ನಡೆಸಿ ನೀವು ನಮ್ಮ ಜಿಲ್ಲೆಯ ಹೆಸರನ್ನ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿಯೂ ಸಹ ಬೆಳಗಬೇಕು ಅಂತ ಹೇಳಿ ಇವತ್ತು ನನಗೆ ಕರೆದು ಎರಡು ಮಾತನಾಡೋದಕ್ಕೆ ಅವಕಾಶ ಮಾಡಿಕೊಟ್ಟ ನಿಮ್ಮೆಲ್ಲರಿಗೆ ವಂದಿಸುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ. Thank you.
All-round best. ಜೋರಾದ ಚಪ್ಪಾಳೆನ ತಟ್ಟಬೇಕು ಕ್ರೀಡಾ ಜ್ಯೋತಿಗೆ.
ಇನ್ನೂರು ಮೀಟರ್ ರನ್ನಿಂಗ್ ನಲ್ಲಿ ಪ್ರಥಮ ಸ್ಥಾನ, ಲಾಂಗ್ ಜಂಪ್ ನಲ್ಲಿ ಪ್ರಥಮ ಸ್ಥಾನ, ಹೈ ಜಂಪ್ ನಲ್ಲಿ ದ್ವಿತೀಯ ಸ್ಥಾನವನ್ನು ಪಡೆದು ಆಲ್ರೌಂಡರ್ ಬೆಸ್ಟ್ ಆಗಿ ಹೊರಹೊಮ್ಮಿದ್ದಾರೆ.
ನಾವು ಕೆಜಿಎಫ್ ಜಿಲ್ಲಾ ಪೊಲೀಸ್ ವಾರ್ಷಿಕ ಕ್ರೀಡಾಕೂಟದಲ್ಲಿ ನೈಜ ಕ್ರೀಡಾ ಸ್ಫೂರ್ತಿಯಿಂದ ಕ್ರೀಡೆಯ ಉಜ್ವಲತೆಗೆ ಹಾಗೂ ಕ್ರೀಡೆಯ ಅಭಿವೃದ್ಧಿಗಾಗಿ ಶ್ರಮಿಸುತ್ತಾ, ಕ್ರೀಡಾ ನಿಯಮಗಳಿಗೆ ಬದ್ಧರಾಗಿ ಪರಸ್ಪರ ಜೈ ಹಿಂದ್, ಜೈ ಹಿಂದ್, ಜೈ ಹಿಂದ್.
ಕ್ರೀಡಾ ಪ್ರತಿಜ್ಞಾವಿಧಿ ಸ್ವೀಕರಿಸಿದ ಎಲ್ಲ ತಂಡಗಳಿಗೆ.
ಸರ್ ನಮಸ್ಕಾರ, ನನ್ನ ಹೆಸರು ಶ್ರೀಕುಮಾರ್. I am citizen of K G F. ಈ ಕೆ ಜಿ ಎಫ್ ಬಗ್ಗೆ ಒಂದು ವಿನಂತಿ. ಏನು ವಿನಂತಿ ಅಂದರೆ, ಈಗ ನಮ್ಮ ಸಿದ್ದರಾಮಯ್ಯನವರಿಗೆ ಇದು ಮಾತಾಡಬೇಕಾಗುತ್ತೆ. ಇದು ವಿಷಯ ಏನಂದರೆ, ಈಗ ಕೆ ಜಿ ಎಫ್ ಅಲ್ಲಿ ಕೆ ಯು ಡಿ ಎ ಅಂತ ಇದೆ, K G F Urban Development Authority. ಇದು ಬಂದು ಬ್ರಿಟಿಷರ್ ಕಾಲದಿಂದ ಬಂದಿದೆ. ಇದು ಆ ಬ್ರಿಟಿಷರ್ಸ್ ರೂಲ್ ಮಾಡಿರೋದ್ರಿಂದ ಬಂದಿದೆ ಈ ಕೆ ಡಿ ಎ. ಇದು ಒಂದು ಮಾನ್ಯುಮೆಂಟ್ ಪ್ಲೇಸ್ ಇದು. ಈ ಮಾನ್ಯುಮೆಂಟ್ ಪ್ಲೇಸ್ನ ಇವರು ಇಲ್ಲಿಂದ ಅರ್ಧ ಬಂದು ಬಂಗಾರಪೇಟೆ ಶಿಫ್ಟ್ ಮಾಡ್ಬೇಕಂತೆಲ್ಲ ಹೇಳ್ತಾ ಇದ್ದಾರೆ. ಇದು ಬಂದು ಸರಿಯಾದ ರೀತಿ ಒಂದು ಆ, ಇದು ಆ, ಸರಿಯಾದ ರೀತಿ ಒಂದು ಇದು
ಪ್ರೊಸೀಜರ್ ಅಲ್ಲ ಅದು.
ಸರಿಯಾದ ರೀತಿ ಬಂದು ಬಂದು it's city. ಈ ಸಿಟಿಯಲ್ಲಿ ಇರೋದನ್ನ ತಗೊಂಡು ಹೋಗ್ಬಿಟ್ಟು ಮತ್ತೆ ಒಂದು ಬಂಗಾರಪೇಟೆ is a town, ಈಗ ಡೆವಲಪ್ ಆಗ್ತಿರೋ ಜಾಗದಲ್ಲಿ ಇಟ್ಟರೆ ಇಲ್ಲಿರೋರಿಗೆ ಅಲ್ಲಿರೋರಿಗೆ ಕೆಲಸ ಕೊಡೋಕ್ಕಾಗ್ತಾ ಇಲ್ಲ, ಸ್ಯಾಲ್ರಿ ಕೊಡೋಕ್ಕಾಗ್ತಾ ಇಲ್ಲ, ಏನು ಮಾಡೋಕ್ಕಾಗ್ತಾ ಇಲ್ಲ ನಮ್ಮ ಸರ್ಕಾರಕ್ಕೆ. ಇವ್ರು ಇಲ್ಲಿಂದ ತಗೊಂಡೋಗ್ಬಿಟ್ಟು ಅಲ್ಲಿ ಹೊಸದು ಮಾಡ್ತೀವಿ ಅಂತ ಹೇಳ್ತಾರೆ. ಇದರಲ್ಲಿ ಏನೋ ಒಂದು ಹಿಡನ್ ಅಜೆಂಡಾ ಇದೆ ಇದು ಮಾಡೋದ್ರಲ್ಲಿ. ಇವ್ರು ಏನಂದ್ರೆ ಕೆ ಜಿ ಎಫ್ ಇಂದ ಒಂದೊಂದು ಒಂದೊಂದು ಒಂದೊಂದಾಗಿ ಹಾಗೇ ಮೂವ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ನಮ್ಮ ಕೆ ಜಿ ಎಫ್ನ ಹಿಂಗೆ ಅವಾಯ್ಡ್ ಮಾಡ್ತಾ ಇದ್ದಾರೆ. ಇದು ಕೆ ಜಿ ಎಫ್ ಈ ದೇಶಕ್ಕೆ ಗೊತ್ತಿರೋ ಸಿಟಿ ಇದು. ಇದನ್ನ ಬಂದು ಇವರು ಯಾವ ಯಾವಾಗ್ಲೂ ಒಂದು ಇದನ್ನ ಡೆಸ್ಟ್ರಾಯ್ ಮಾಡ್ಬೇಕಂತಾನೆ ಇದ್ದಾರೆ. ಇದರಲ್ಲಿ ದಯವಿಟ್ಟು ನಾನು ಸಿದ್ದರಾಮಯ್ಯನವ್ರಿಗೆ ಹೇಳ್ತೀನಿ, ಇದು ಬಂದು ಯಾವುದೇ ರೀತಿ ಯಾವುದೇ ಕಾರಣಕ್ಕೆ ಇಲ್ಲಿಂದ ಬಂದು ಅಲ್ಲಿ ಹೋಗ್ಬಾರ್ದು. ಇದು ಈ ಕೆ ಕೆ ಯು ಡಿ ಬಂದು ಡಿಪಾರ್ಟ್ಮೆಂಟ್ ಬಂದು ಅಲ್ಲಿ ಹೋಗ್ಬಾರ್ದು, ಇಲ್ಲೇ ಇರಬೇಕು. ಯಾಕೆ ಇಲ್ಲೇ ಇರಬೇಕಂದ್ರೆ it's it's a city. ಈ ಸಿಟಿನ ಎಕ್ಸ್ಪಾಂಡ್ ಮಾಡಬೇಕು. ಈ ಸಿಟಿನ ಎಕ್ಸ್ಪಾಂಡ್ ಮಾಡೋದು ಬಿಟ್ಬಿಟ್ಟು ಇಲ್ಲಿರೋ ಒಂದು ಆಫೀಸನ್ನ ಶಿಫ್ಟ್ ಮಾಡ್ತಾ ಇದ್ದಾರೆ. ಇದು ಯಾವ ರೀತಿ ನ್ಯಾಯ ಅಂತ ನಮ್ಗೆ ಅರ್ಥನೇ ಆಗ್ತಾ ಇಲ್ಲ ಇದು.
ಈ ಸ್ಟೇಟಲ್ಲಿ ಇವರು ಬಂದು ನಮ್ಗೆ ಬೇಕಂತ ಪರ್ಪಸ್ಲಿ ಮಾಡ್ತಾ ಇದ್ದಾರೆ. ಇದರಲ್ಲಿ ಇವರು ನಮ್ಮ K G F M L A ಶಾಸಕರು ಹ್ಯಾಂಡ್ ಆಗಿದ್ದಾರೆ ಅಂತ ನಮ್ಗೆ ಗೊತ್ತಾಗುತ್ತೆ. ಇವ್ರು ಏನಾದರೂ ಬಂಗಾರಪೇಟೆ M L A so aggressive ಆಗಿದ್ದಾರೆ, ಅವ್ರು ಬಂದು ಅಲ್ಲೇ ತೊಗೊಂಡು ಹೋಗ್ಬೇಕಂತ ಎಲ್ಲ ಪ್ಲಾನ್ ಮಾಡ್ತಾ ಇದ್ದಾರೆ. ಒಂದೊಂದೊಂದಾಗಿ ಇಲ್ಲಿಂದ ಮೂವ್ ಆಗ್ತಾನೆ ಇದೆ ಇದು. ದಯವಿಟ್ಟು ನಮ್ಮ ಸಿದ್ದರಾಮಯ್ಯ ಸರ್ಕಾರಕ್ಕೆ ಹೇಳ್ತಾ ಇದ್ದೀವಿ, ಇದು ಬಂದು ಯಾವುದೇ ರೀತಿಗೆ ಏನೋ ಇದರಿಂದ ಇದು ಇಲ್ಲಿಂದ ಶಿಫ್ಟ್ ಆಗಬಾರ್ದು, ಇದು ಇಲ್ಲೇ ಇರಬೇಕು. ಇದು ಇಲ್ಲೇ ಇವ್ರಿಗೆ ಏನು ಸೌಲಭ್ಯ ಬೇಕೋ ಅದನ್ನು ಕೊಟ್ಟು ಇಲ್ಲಿಂದಾನೇ ಅವ್ರನ್ನ ನಡ್ಸೋಕ್ಕೆ ಒಂದು ದಾರಿ ತೋರಿಸ್ಬೇಕಂತ ಹೇಳಿ ನಾವು ವಿನಂತಿ ಮಾಡ್ತಾ ಇದ್ದೀವಿ. ಇದೇನು ಸರಿಯಾದ ರೀತಿಯಲ್ಲಿ ಹೋಗಿಲ್ಲ ಅಂದರೆ ನಾವು ಇದನ್ನು ಪ್ರೊಟೆಸ್ಟ್ ಆಗಿ ತಗೊಂಡು ಹೋಗ್ತಾ ಇದೀವಿ. ಎಂಟೈರ್ ಕೆ ಜಿ ಎಫ್ citizen ಬಂದು ಪ್ರೊಟೆಸ್ಟ್ ಆಗಿ ತಗೊಂಡು ಹೋಗ್ತೀವಿ ಇದನ್ನು. ಈಗ ನಾವು ಕೆ ಜಿ ಎಫ್ ಜನತೆಗೆ ಒಂದು ವಿನಂತಿ ಏನಂದರೆ, ಇಲ್ಲಿರೋ ನಮ್ಮದು ಎಲ್ಲ ಆಫೀಸ್ಗಳು ಒಂದೊಂದಾಗಿ ಒಂದೊಂದಾಗಿ ಇಲ್ಲಿ ಶಿಫ್ಟ್ ಮಾಡ್ತಾ ಇದ್ದಾರೆ. ದಯವಿಟ್ಟು ಕೆ ಜಿ ಎಫ್ ಜನರು ಬಂದು ಕೇರ್ಫುಲ್ ಆಗಿರ್ಬೇಕು. ಇದರಲ್ಲಿ ನೀವು ನಿಮ್ಮ ಕಡೆಯಿಂದ ಸರ್ಕಾರಕ್ಕೆ ಒತ್ತಾಯ ಕೊಡಬೇಕು. ನಾನು ಅದು ಅದನ್ನು ನಮ್ಮ ದಯವಿಟ್ಟು ನಾನು ನಿಮ್ಮನ್ನ ಒಂದು ವಿನಂತಿ ಮಾಡ್ತಾ ಇದ್ದೀನಿ. ಯಾಕಂದರೆ ಇಲ್ಲಿಂದ ಈ ಡೆವಲಪ್ಮೆಂಟ್ ಆಫೀಸು ಬಂದು ಡೆವಲಪಿಂಗ್ ಇದು engineering office K K U D office ಬಂದು ಶಿಫ್ಟ್ ಆಯ್ತಂದರೆ ನಾಳೆ ನಮ್ಗೆ ತೊಂದರೆ ಆಗುತ್ತೆ. ನಾಳೆ ನಾವು ಯಾವುದೇ ಒಂದು ಈಗ ಒಂದು ಪ್ಲ್ಯಾನ್ ತಗೋಬೇಕು, ಎಲ್ಲೋ ಒಂದು ನಾವು ಅಪ್ರೂವಲ್ ತಗೋಬೇಕಂದ್ರೆ ನೀವು ಇಲ್ಲಿಂದ ಬಿಟ್ಟು ಎಲ್ಲೋ ಇನ್ನೊಂದು ಕಡೆ ಹೋಗ್ಬೇಕಾಗತ್ತೆ. ಇಲ್ಲಿ ಎಲ್ಲ ಫೆಸಿಲಿಟೀಸ್ ಇದೆ ನಮ್ಮ ಕೆ ಜಿ ಎಫ್ ಅಲ್ಲಿ, ಎಲ್ಲ ವಾತಾವರಣಗಳು ಇದ್ದು ನಾವು ಬಂದು ಇಲ್ಲಿಂದ ಬಿಟ್ಟು ಅಲ್ಲಿ ಹೋಗೋಕ್ಕಾಗಲ್ಲ. ಯಾಕಂದರೆ ಇದು ಡೆವಲಪ್ ಆಗಿರೋದನ್ನು ಈಗ ಅನ್ಡೆವಲಪ್ ಥರ ತೊಗೊಂಡು ಹೋಗ್ತಾ ಇದ್ದಾರೆ. ದಯವಿಟ್ಟು ಕೆ ಜಿ ಎಫ್ ಸಿಟಿಸನ್ಗೆ ಹೇಳ್ತಾ ಇದ್ದೀನಿ, ಇದು ಒಂದು ವಿನಂತಿ. ನೀವು ಇದು ಒಂದು ಅವೇರ್ನೆಸ್ ಆಗಿ ತಗೊಂಡು ನಿಮ್ಮ ವಾಯ್ಸನ್ನು ಇಲ್ಲಿ ರೈಸ್ ಮಾಡಬೇಕಂತ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ.